ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ಗೆಣಸಿನಿಂದ ಪಾಯಸ ಮಾಡೋದನ್ನು ನೋಡೋಣ. ಇದು ಇವತ್ತು ನಾನು ಮಾಡ್ತಿರೋದೆಲ್ಲ ಸಬ್ಸ್ಕ್ರೈಬರ್ಸ್ಗೋಸ್ಕರ, ನನ್ನ ವಿಡಿಯೋ ನೋಡಿ ಲೈಕ್ ಮಾಡಿದವ್ರಿಗೋಸ್ಕರ, ನನ್ನ ಎಲ್ಲ ಆತ್ಮೀಯ ವೀಕ್ಷಕರಿಗೋಸ್ಕರ, ಎಲ್ಲ ನನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಹಾಗೂ ಮಕ್ಕಳೆಲ್ಲ ಯಾರ್ಯಾರು ನೋಡ್ತಿರ್ತಾರೋ ಅವರೆಲ್ಲರಿಗೂ ಈ ಸ್ವೀಟನ್ನೇ ಮಾಡ್ತಾಯಿದ್ದೀನಿ. ನೋಡಿ, ಗೆಣಸನ್ನು ಮೊದಲು ಕುಕ್ಕರ್ಗೆ ಕುದ್ಸೋಕೆ ಇಟ್ಟಿದ್ದೆ. ಅದು ಕುದ್ದಾದಮೇಲೆ ಅದನ್ನ ಹೊರಗಡೆ ತಗೊಂಬಿಟ್ಟು ಅದನ್ನೆಲ್ಲ ನೀಟಾಗಿ ಇದನ್ನು ಮಾಡ್ಕೊಂಬಿಡೋಣ, ಸಿಪ್ಪೆ ತಗೊಂಬಿಡೋಣ. ತಗೊಂಬಿಟ್ಟು ಅದನ್ನು ಸ್ವಲ್ಪ ಸ್ನ್ಯಾಶ್ ಮಾಡಿಬಿಡೋಣ. ಫುಲ್ ಎಲ್ಲ ಸ್ನ್ಯಾಶ್ ಮಾಡಿಕೊಂಡು ನೋಡಿ, ಚೆನ್ನಾಗಿ ಬೆಂದ್ಬಿಟ್ಟಿದೆ, ಅದು ತುಂಬ ಚೆನ್ನಾಗಿ ಬೆಂದ್ಬಿಟ್ಟಿದೆ. ಇನ್ನು ಹೀಗೆ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲರೂ ಹೀಗೆ ವೀಡಿಯೋಸನ್ನು ನೋಡ್ತಾಯಿರಿ. ಇನ್ನೂ ಒಳ್ಳೊಳ್ಳೆ ರೆಸಿಪಿಗಳನ್ನು ಮಾಡಿ ಮಾಡಿ ಹಾಕ್ತಾಯಿರ್ತೀನಿ ನಾನು. ನಿಮ್ಮ ಸಪೋರ್ಟ್ ಇದ್ದರೆ ಏನು ಬೇಕಾದರೂ ಮಾಡ್ತೀನಿ. ಈಗ ನೋಡಿ, ಅದಕ್ಕೆ ಸ್ವಲ್ಪ ಮೊದಲೇ ನಾನು ಗೋಡಂಬಿ ಬಾದಾಮಿ ನೆನೆಸ್ಕೊಂಡಿದ್ದೆ. ಈಗ ಅದಕ್ಕೆ ಹಾಕ್ಕೊಂಬಿಡೋಣ ಇವನ್ನೆಲ್ಲ. ನಮ್ಮ ಬಾದಾಮಿ ಸಿಪ್ಪೆ ತಕ್ಕೊಂಡು ಹಾಕ್ಕೊಂಬಿಡೋಣ, ಚೆನ್ನಾಗಿರುತ್ತೆ. ಈ ಥರ ಪಾಯಸ ಯಾರೂ ಮಾಡಿಲ್ಲ ಅಂದ್ಕೊಂಡಿದ್ದೀನಿ, ನಾನೇ ಫಸ್ಟ್ ಟೈಮ್ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ಎಲ್ಲರೂ ಬರೀ ಗೆಣಸಿನ ಹೋಳಿಗೆ ಮಾಡ್ತಿರ್ತಾರೆ, ಪಾಯಸ ಮಾತ್ರ ನಾನು ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಹಾಗೆ ಖರ್ಜೂರನೂ ಇದನ್ನು ಮಾಡ್ಕೊಂಡಿದ್ದೆ. ಇದಕ್ಕೆ ಬೆಲ್ಲ ಸಕ್ಕರೆ ಏನೂ ಬೇಡ, ಈ ಖರ್ಜೂರದ ಸ್ವೀಟೇ ಸಾಕು. ಖರ್ಜೂರದ ಸ್ವೀಟು ಆಮೇಲೆ ಗೆಣಸಿನ ಸ್ವೀಟೇ ಸಾಕು, ಅಷ್ಟಕ್ಕೇ ಅದರಲ್ಲೇ ಮಾಡ್ಕೋಬೋದು. ನೋಡಿ, ಇದನ್ನು ಸ್ವಲ್ಪ ಬಿಸಿನೀರಿನಲ್ಲಿ ಒಂದು 2 ನಿಮಿಷ ನೆನೆದ್ರೆ ಸಾಕು. ಈಗ ಅದನ್ನು ಬಾದಾಮಿ ಗೋಡಂಬಿ ಮಿಕ್ಸಿ ಮಾಡ್ಕೊಳ್ಳೋಷ್ಟರಲ್ಲಿ ಇದನ್ನು ನೆನ್ಕೊಂಡಿರುತ್ತೆ ಸ್ವಲ್ಪ ಬಿಸಿನೀರಿನಲ್ಲಿ. ಆಮೇಲೆ ಇದನ್ನು ಅದಕ್ಕೆ ಹಾಕಿಬಿಟ್ಟು ರುಬ್ಕೊಂಬಿಡೋಣ, ಚೆನ್ನಾಗಿರುತ್ತೆ ಅವಾಗ. ಈಗ ಇದನ್ನು ರುಬ್ಕೊಳ್ಳೋದಕ್ಕೆ ಸ್ವಲ್ಪ ಹಾಲು, ಹಾಲಿನ ಕೆನೆ, ಸ್ವಲ್ಪ ಹಾಲು, ಸ್ವಲ್ಪ ಕೆನೆ ಹಾಕು, ಅದ್ರ ಮೇಲಿರೋ ಕೆನೆ ಎಲ್ಲ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಬಿಡೋಣ. ಈಗ ನೋಡಿ, ಇದಕ್ಕೇನೆ ಇದನ್ನು ಹಾಕ್ಕೊಂಬಿಡೋಣ. ಈಗ ಯಾಕಂದರೆ ಸ್ವಲ್ಪ ಹಾಕಿರ್ತೀನಲ್ವ, ಹಂಗಾಗಿ ಅದು ಅಷ್ಟು ನೀಟಾಗಿ ಸಣ್ಣ ಆಗಿರೋದಿಲ್ಲ ಗೋಡಂಬಿ ಬಾದಾಮಿ. ಅದಕ್ಕೆ ಇವಾಗ ಇದನ್ನು ಖರ್ಜೂರನೂ ಹಾಕ್ಕೊಂಬಿಡೋಣ. ಸ್ವೀಟ್ ಇದು ಚೆನ್ನಾಗಿ ಫುಲ್ ನೈಸ್ ಆಗಿಬಿಡ್ತೈತೆ, ಸ್ನ್ಯಾಶ್ ಆಗಿಬಿಡ್ತೈತೆ. ಅದನ್ನು ಒಟ್ಟಿಗೆ ಮಿಕ್ಸಿ ಮಾಡ್ಕೊಳ್ಳೋಣ ಇವಾಗ. ಇದು ನನ್ನ 50ನೇ ವಿಡಿಯೋ. ನನ್ನ 50ನೇ ವಿಡಿಯೋಕ್ಕೂ ನನಗೆ 200+ ಸಬ್ಸ್ಕ್ರೈಬ್ ಆಗಿರೋದಕ್ಕೂ ಕರೆಕ್ಟ್ ಮ್ಯಾಚ್ ಆಗಿದೆ. ಅದಕ್ಕೆ 50ನೇ ವಿಡಿಯೋ ಸ್ವೀಟೇ ಮಾಡಬೇಕು ಅಂತ ಇತ್ತು ನನಗೆ. ಅದಕ್ಕೆ ಅದನ್ನು ನಿಮಗೋಸ್ಕರನೇ ಮಾಡ್ತಾಯಿದ್ದೀನಿ. ಈಗ ಅದನ್ನು ರುಬ್ಕೊಂಡದ್ದನ್ನು ಇದಕ್ಕೆ ಹಾಕ್ಕೊಂಬಿಡೋಣ. ಅದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇದಕ್ಕೆ ಮತ್ತೇನು ಕುದಿಸೋದು ಬಿಸಿ ಮಾಡೋದು ಏನು ಬೇಕಿಲ್ಲ ಅದನ್ನು. ಹಾಗೆ ನಮಗಿನ್ನೂ ಎಷ್ಟು ಜಾಸ್ತಿ ರಸ ನೀರು ಜಾಸ್ತಿ ಬೇಕು ಅನ್ನೋಂಗಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಲು ಹಾಕ್ಕೋಬೋದು. ಇನ್ನೂ ಸ್ವಲ್ಪ ನಿಮ್ಗೆ ಸ್ವೀಟ್ ಜಾಸ್ತಿ ಬೇಕಂದರೆ ಸ್ವಲ್ಪ ಬೆಲ್ಲ ಕರಗಿಸಿ ಹಾಕ್ಕೋಬೋದು. ನನಗೆ ಸ್ವಲ್ಪ ಸ್ವೀಟ್ ಜಾಸ್ತಿ ಇಷ್ಟ, ಹಾಗಾಗಿ ನಾನು ಸ್ವಲ್ಪ ಬೆಲ್ಲ ಕರಗಿಸಿನೂ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಗೋಡಂಬಿನೂ ಇದನ್ನು ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ತುಪ್ಪದಲ್ಲಿ ಹುರ್ಕೊಂಡು ಹಾಕ್ಕೋತೀನಿ ಇವಾಗ.
ಸ್ವಲ್ಪ ಮೊದಲು ಬೆಲ್ಲ ಕರಗಿಸ್ಕೊಂಡಿದ್ದೆ. ನನಗೆ ಸ್ವಲ್ಪ ಸ್ವೀಟ್ ಜಾಸ್ತಿ ಹಾಗಾಗಿ ಇಷ್ಟ, ಸ್ವೀಟ್ ಜಾಸ್ತಿ ಇಷ್ಟ ನನಗೆ. ಅದಕ್ಕೆ ಸ್ವಲ್ಪ ಬೆಲ್ಲನೂ ಕರಗಿಸಿ ಹಾಕ್ಕೊಂಡಿದ್ದೆ. ಹಾಗೆ ಬಾದಾಮಿ ಗೋಡಂಬಿನೂ ಹಾಕ್ಕೊಂಡೆ ಅದಕ್ಕೆ. ನೋಡಿ, ಫುಲ್ ಸ್ನ್ಯಾಶ್ ಆಗಿದೆ. ನೀವು ಇನ್ನು ಇದಕ್ಕೂ ಬೇಕಂದರೆ, ಇನ್ನೂ ಜಾಸ್ತಿ ಬೇಕಂದರೆ ಇನ್ನೂ ಹಾಲು ಹಾಕೊಂಡು ಮಾಡ್ಕೋಬೋದು. ನೋಡಿ, ನಿಮಗೋಸ್ಕರ ನಾನು ಈ ಸ್ವೀಟ್ ಮಾಡಿದ್ದೀನಿ. ನಿಮಗೆ ಫುಲ್ ನಾನು ಎಷ್ಟು thank you ಹೇಳಿದ್ರು ಸಾಲದು. ಅದಕ್ಕೆ ಈ ರೀತಿ ನಿಮಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you video ನೋಡಿದ್ದಕ್ಕೆ. ಈ ಎಲ್ಲ ಈ ಸ್ವೀಟು, ಈ ಡಿಸೈನೆಲ್ಲ ನಿಮಗೋಸ್ಕರ.